ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಟೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಾವು ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಈ ಮ್ಯಾನ್ಸ್ ಮಾನಸಿಕ ಸಾಮರ್ಥ್ಯ ಅಂದರೆ ನೀವು ಮೆಂಟಲ್ ಅಬಿಲಿಟಿ ಕ್ವಶನ್ಸ್ ಅಂತ ಕರಿತೇವೆ. ಆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, what is the next number in the series two four eight sixteen? ಈ ಥರದ ಪ್ರಶ್ನೆಗಳು, ಸೀರೀಸ್ ಪ್ರಶ್ನೆಗಳು ಬಂದಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಆ ಸಂಖ್ಯೆಗಳಿಗೆ ಒಂದು ಸಂಖ್ಯೆ ಎರಡನೇ ಸಂಖ್ಯೆ ಇರ್ತಕ್ಕಂಥ ಸಂಬಂಧ, ಎರಡನೇ ಸಂಖ್ಯೆ ಮತ್ತು ಮೂರನೇ ಸಂಖ್ಯೆಗೆ ಇರ್ತಕ್ಕಂಥ ಸಂಬಂಧ, ಮೂರನೇ ಸಂಖ್ಯೆ ಮತ್ತು ನಾಲ್ಕನೇ ಸಂಖ್ಯೆಗೆ ಇರ್ತಕ್ಕಂಥ ಸಂಬಂಧ ಏನು ಅನ್ನೋದನ್ನು ನೀವು ಕಂಡುಹಿಡಬೇಕಾಗುತ್ತೆ. ಆ ಕಂಡುಹಿಡಿದ್ರೆ ನಿಮಗೆ ಉತ್ತರ ಈಸಿಯಾಗಿ ಸಿಗುತ್ತೆ. ಹಾಗಾಗಿ ಈಗ ನೋಡೋಣ. ನೋಡಿ, ಮೊದಲನೇ ಪದವನ್ನು ಈ ಎರಡು ಎರಡು ಇದೆ, ಇಂಟು ಎರಡು ಮಾಡಿದ್ರೆ ನಾಲ್ಕು ಬರುತ್ತೆ, ಹೌದಾ? ನಾಲ್ಕು ಎರಡನೇ ಪದ ಇದೆ, ನಾಲ್ಕು ಇಂಟು ಎರಡು ಮಾಡಿದ್ರೆ ಎಂಟು ಬರುತ್ತೆ. ಅದೇ ಥರ ಎಂಟು ಇಂಟು ಎರಡು ಮಾಡಿದ್ರೆ ಹದಿನಾರು ಬರುತ್ತೆ. ಅದೇ ಥರ ಮುಂದಿನ ಸಂಖ್ಯೆ ಏನಾಗಿರುತ್ತೆ ಅಂದರೆ ಹದಿನಾರು ಇಂಟು ಎರಡು ಆಗಿರುತ್ತೆ. ಅದಕ್ಕೆ ಉತ್ತರ ಮೂವತ್ತೆರಡು ಆಗಿರುತ್ತೆ. ಸೊ ಈ ಥರ ನಾವು ಕಂಡುಹಿಡಬೇಕಾಗಿರುತ್ತೆ ಈ ಸೀರೀಸ್ ಕ್ವಶನ್ಗಳಿಗೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ನೋಡೋಣ. If cat is equal to twenty four and dog is equal to twenty six, then bat is equal to what ಅಂತ ಕೇಳಿದ್ದಾನೆ. ಈ ಥರದ ಪ್ರಶ್ನೆಗಳಲ್ಲಿ ಇದನ್ನ ಕೋಡಿಂಗ್ ಪ್ರಶ್ನೆಗಳು ಅಂತ ಕರಿತೀವಿ. ಈಗ ಅದರಲ್ಲಿ ಎ ಮತ್ತು ಜೆಡ್ವರೆಗೂ ಇಪ್ಪತ್ತಾರು ಅಕ್ಷರಗಳೇನಿದ್ದಾವೆ ಅದರ ಸ್ಥಾನ ಸಂಖ್ಯೆ, ಎ ಒಂದನೇದು, ಬಿ ಎರಡನೇ ಸ್ಥಾನ, ಮೂ ಸಿ ಮೂರನೇ ಸ್ಥಾನ, ಈ ಥರ ಸ್ಥಾನ ಸಂಖ್ಯೆಯ ಆಧಾರದ ಮೇಲೆ ಈ ಥರ ಪ್ರಶ್ನೆಗಳಿರ್ತವೆ. ನಾವು ಬ್ಯಾಟ್ಗೆ ನೋಡೋದಾದರೆ ನೋಡಿರಿ, ಒಂದು ಕ್ಯಾಟ್ನ ನಾನು ಚೆಕ್ ಮಾಡಿ ನೋಡೋಣಂತೆ. Cat C A T cat, ಸಿಗೆ ಮೂರನೇ ಅಕ್ಷರ ಅದು ಸಿ, ಎ ಒಂದನೇ ಅಕ್ಷರ, ಮತ್ತು ಟಿ ಅಂತ ಬಂದುಬಿಟ್ಟು ಇಪ್ಪತ್ತನೇ ಅಕ್ಷರ. ಟೋಟಲು ಇಪ್ಪತ್ತ ನಾಲ್ಕು ಆಗುತ್ತೆ. ಅದು ಕೊಟ್ಟಿದ್ದಾನೆ. ಹಾಗಾದರೆ ಎಲ್ಲವೂ ಆಡ್ ಮಾಡಬೇಕು ಅಂತ ಅರ್ಥ. ಹಾಗಾದರೆ ಬ್ಯಾಟ್ಗೆ ಏನಾಗಿರುತ್ತೆ ಅಂತಂದರೆ ಬಿ ಎರಡನೇ ಅಕ್ಷರ, ಎ ಒಂದನೇ ಅಕ್ಷರ ಮತ್ತು ಟಿ ಇಪ್ಪತ್ತನೇ ಅಕ್ಷರ. ಇದು ಉತ್ತರ ಬಂದುಬಿಟ್ಟು ಇಪ್ಪತ್ತ ಮೂರು ಆಗಿರುತ್ತೆ. ಸೊ ಈ ಥರ ನಾವು ಕೋಡಿಂಗನ್ನು ಡಿಕೋಡ್ ಮಾಡಬೇಕಾಗಿರುತ್ತೆ. ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ, find the odd one out, apple, banana, mango, potato. ಇದರಲ್ಲಿ ಗುಂಪಿಗೆ ಸೇರದ ಪದವನ್ನು ನಾವು ತೆಗೆದಾಕಬೇಕು, ಅದೇ ಉತ್ತರ ಆಗಿರುತ್ತೆ. ನಾವು ಸ್ವಲ್ಪ ತಾಳ್ಮೆಯಿಂದ ಆಲೋಚನೆ ಮಾಡಬೇಕು. ನೋಡಿ, ಇಲ್ಲಿ ಆ್ಯಪಲ್, ಬನಾನಾ ಮತ್ತು ಮ್ಯಾಂಗೋ ಈ ಮೂರು ಪದಗಳು ಏನಾಗಿದ್ದಾವೆ ಅಂತಂದರೆ ಹಣ್ಣುಗಳ ಜಾತಿಗೆ ಸೇರಿದ್ದಾವೆ. ಇದರಲ್ಲಿ ಪೊಟ್ಯಾಟೊ ಅನ್ನೋದು, ಆಲೂಗಡ್ಡೆ ಅನ್ನೋದು ಮಾತ್ರ ಏನಾಗಿದೆ, ಅದು ತರಕಾರಿಯನ್ನು ಸೇರಿಸಿದರೆ. ಹಾಗಾಗಿ ಆ್ಯಪಲ್, ಬನಾನಾ ಮತ್ತು ಮ್ಯಾಂಗೋ ಈ ಮೂರು ಹಣ್ಣುಗಳು ಪೊಟ್ಯಾಟೊ ಹಣ್ಣು ಅಲ್ಲ. ಹಾಗಾದರೆ ನಮಗೆ ಆಲೂಗಡ್ಡೆ ಪೊಟ್ಯಾಟೊ ಉತ್ತರ ಆಗಿರುತ್ತೆ. ಇದು ಇದಕ್ಕೆ ಉತ್ತರ ಈ ಥರವನ್ನು ನಾವು ಗುಂಪಿಗೆ ಸೇರದ ಪದವನ್ನು ಸ್ವಲ್ಪ ತಾಳ್ಮೆಯಿಂದ ಆಲೋಚನೆ ಮಾಡಬೇಕು. ಮುಂದಿನ ಪ್ರಶ್ನೆ, if three pencils cost rupees nine, how much do ಏಳು ಸೆವೆನ್ ಪೆನ್ಸಿಲ್ಸ್ ಕಾಸ್ಟ್? ಮೂರು ಪೆನ್ಸಿಲ್ಗಳಿಗೆ ಒಂಬತ್ತು ರೂಪಾಯಿ ಆದರೆ ಏಳು ಪೆನ್ಸಿಲ್ ಬೆಲೆ ಎಷ್ಟು ಅಂತ ಕೇಳಿದ್ದಾನೆ. ಹಾಗಾದರೆ ಅವನು ಕೊಟ್ಟಿದ್ದಾನೆ ಮೂರು ಪೆನ್ಸಿಲ್ಗೆ ಒಂಬತ್ತು ಅಂತೇಳಿ. ಹಾಗಾದರೆ ಒಂದು ಪೆನ್ಸಿಲ್ಗೆ ಎಷ್ಟಾಗುತ್ತೆ ಅಂತ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ನೋಡಿರಿ, ಅವಾಗ ನಾವು ಒಂಬತ್ತನ್ನು ಮೂರರಿಂದ ಭಾಗಿಸಿದ್ರೆ ನಮಗೆ ಒಂದು ಪೆನ್ಸಿಲಿನ ಬೆಲೆ ಸಿಗುತ್ತೆ. ನೋಡಿ, ಒಂದು ಪೆನ್ಸಿಲಿಗೆ ಮೂರು ರೂಪಾಯಿ ಆಗುತ್ತೆ. ಹಾಗಾದರೆ ಏಳು ಪೆನ್ಸಿಲ್ಗೆ ಎಷ್ಟಾಗುತ್ತೆ? ಒಂದು ಪೆನ್ಸಿಲಿಗೆ ಮೂರು ರೂಪಾಯಿ ಆದರೆ ಏಳು ಪೆನ್ಸಿಲ್ಗೆ ಏಳು ಇಂಟು ಮೂರು, ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ರೂಪಾಯಿ ಆಗುತ್ತೆ. So this is how to find the cost of pencils. ಮುಂದಿನ ಪ್ರಶ್ನೆ, which number is half of half of one fourth of two hundred ಅಂತ ಕೇಳಿದ್ದಾನೆ. ಅಂದರೆ ಇನ್ನೂರರ ಇನ್ ನಾವು ಫಸ್ಟು ಇನ್ನೂರರ ನಾಲ್ಕನೇ ಒಂದು ಭಾಗ ಫೈಂಡ್ ಔಟ್ ಮಾಡಬೇಕು, ಅದರಲ್ಲಿ ಅರ್ಧ ಎಷ್ಟು ಅಂತ ಕೇಳಿದ್ದಾನೆ. ನೋಡಿ, ಇನ್ನೂರರಿಗೆ ನಾಲ್ಕನೇ ಒಂದು ಭಾಗ ಹೆಂಗೆ ಫೈಂಡ್ ಔಟ್ ಮಾಡೋದಪ್ಪ ಅಂದರೆ ಇನ್ನೂರಿಗೆ ನಾವು ಇಂಟು ನಾಲ್ಕನೇ ಒಂದು ಭಾಗ ಅಂದರೆ ಒಂದು ಬೈ ನಾಲ್ಕರಿಂದ ಗುಣಿಸಿದ್ರೆ ನಮಗೆ ಉತ್ತರ ಎಷ್ಟು ಬರುತ್ತೆ ಅಂತಂದರೆ ನಮಗೆ ನಾಲ್ಕನೇ ಒಂದು ಭಾಗ ಬಂದುಬಿಟ್ಟು ನಾವು ಇದು ನಾಲ್ಕು ಒಂದಲೇ ನಾಲ್ಕೈದು ಇಪ್ಪತ್ತು, ಐವತ್ತು ಬರುತ್ತೆ. ಹೌದಾ? ಅದು ಇನ್ನೂರ ನಾಲ್ಕನೇ ಒಂದು ಭಾಗ ಐವತ್ತಾಗುತ್ತೆ. ಇದರ ಅರ್ಧ ಭಾಗ ಅಂದರೆ ಡಿವೈಡೆಡ್ ಬೈ ಟೂ ಮಾಡಬೇಕು, ಅದು ಏನಾಗಿರುತ್ತೆ? ಇಪ್ಪತ್ತೈದು ಆಗಿರುತ್ತೆ. ಮುಂದಿನ ಪ್ರಶ್ನೆ, find the missing number five, ten, twenty, forty. ಕೊನೆಯ ಮಿಸ್ಸಿಂಗ್ ನಂಬರನ್ನು ನಾವು ಕಂಡುಹಿಡಬೇಕಾಗುತ್ತೆ. ಈಗ ಇದು ಸೀರೀಸ್, ನಾನು ಮೊದಲನೇ ಹೇಳಿದಾಗೆ ಅದರ ಸಂಬಂಧ ಏನು ಅಂತ ತಿಳಿಬೇಕು. ಅಬ್ಸರ್ವ್ ಮಾಡಿ, ಐದು ಎರಡನ್ನು ಮಲ್ಟಿಪ್ಲೈ ಮಾಡಿದ್ರೆ ಹತ್ತು ಬರುತ್ತೆ. ಮೊದಲನೇ ಸಂಖ್ಯೆಯಿಂದ ಐದರಿಂದ ಎರಡನೇ ಎರಡನ್ನು ಮಲ್ಟಿಪ್ಲೈ ಮಾಡಿದ್ರೆ ಫಸ್ಟ್ ಸಂಖ್ಯೆ ಬರುತ್ತೆ. ಎರಡನೇ ಸಂಖ್ಯೆಯನ್ನು ಎರಡರಿಂದ ಮಲ್ಟಿಪ್ಲೈ ಮಾಡಿದ್ರೆ ಮೂರನೇ ಸಂಖ್ಯೆ ಬರುತ್ತೆ. ಮೂರನೇ ಸಂಖ್ಯೆಯನ್ನು ಎರಡರಿಂದ ಮಲ್ಟಿಪ್ಲೈ ಮಾಡಿದ್ರೆ ನಾಲ್ಕನೇ ಸಂಖ್ಯೆ ಬರುತ್ತೆ. ನಾಲ್ಕನೇ ಸಂಖ್ಯೆಯನ್ನು ಎರಡರಿಂದ ಮಲ್ಟಿಪ್ಲೈ ಮಾಡಿದಾಗ ಐದನೇ ಸಂಖ್ಯೆ ಬರುತ್ತೆ. ಅದು ಯಾವುದು? ಎಂಬತ್ತು ಆಗಿರುತ್ತೆ.
ಮುಂದಿನ ಪ್ರಶ್ನೆ, which day comes after Wednesday ಅಂತಿದೆ. ಇದು ಬುಧವಾರದ ನಂತರ ಯಾವ ದಿನ ಬರುತ್ತೆ ಅಂತ ಗುರುವಾರ. ಇದು ಭಾಳ ಸುಲಭವಾದ ಪ್ರಶ್ನೆ, ನೀವೇ ಇದಕ್ಕೆ ಉತ್ತರವನ್ನು ಈ ಥರದ ಪ್ರಶ್ನೆಯನ್ನು ಪ್ರಶ್ನೆಗೆ ಉತ್ತರವನ್ನು ಕಂಡ್ಕೊತೀರಾ. ಮುಂದಿನ ಪ್ರಶ್ನೆ, if six into three is equal to eighteen, six into thirty is equal to ಎಷ್ಟು ಅಂತ ಕೇಳಿದ್ದಾನೆ. ಅದು ಸಿಂಪಲ್ ಆಗಿದೆ, ಗುಣಿಸೋಕೆ ಬರ್ತದೆ, ಆರು ಮೂರಲೆ ಹದಿನೆಂಟಾಗಿದೆ. ಹಾಗಾದರೆ ಸಿಕ್ಸ್ ಇಂಟು ತರ್ಟಿ ಎಷ್ಟಾಗುತ್ತೆ? ಅದು ನಾರ್ಮಲಿ ನೀವು ಗುಣಿಸಿದ್ರೆ ಮೂವತ್ತರಿಂದ ಆರನ್ನು ನೂರ ಎಂಬತ್ತು ಗೊತ್ತಾಗುತ್ತೆ. ಇದು ಕೂಡ ಭಾಳ ಸುಲಭವಾದ ಪ್ರಶ್ನೆ ಆಗಿದೆ. ಮುಂದಿನ ಪ್ರಶ್ನೆ, ಚೂಸ್ the odd one ಅಂತ ಇದೆ. ಸರ್ಕಲ್, ಸ್ಕ್ವೇರ್, ಟ್ರಯಾಂಗಲ್, ಬನಾನಾ ಅಂತ ಇದೆ. ಇದರಲ್ಲಿ ವಿಭಿನ್ನವಾಗಿರೋದು ಯಾವುದು ಅಂತ ನೋಡ್ರಿ. ಇದರಲ್ಲಿ ಸರ್ಕಲ್ ಒಂದು ಶೇಪ್ ಆಗಿದೆ, ಸ್ಕ್ವೇರ್ ಕೂಡ ಒಂದು ಶೇಪ್ ಆಗಿದೆ, ಟ್ರಯಾಂಗಲ್ ಕೂಡ ಒಂದು ಶೇಪ್ ಆಗಿದೆ. ಅದೇ ಬನಾನ ಬನಾನ ಅನ್ನೋದು ಒಂದು ಹಣ್ಣಾಗಿದೆ. ಹಾಗಾಗಿ ಬನಾನ ಅನ್ನೋದು ಉತ್ತರ ಆಗಿರುತ್ತೆ. ಇದು ಗುಂಪಿಗೆ ಸೇರಿದ ಪದ ಬನಾನ ಅನ್ನೋದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. Which number should come next ಅಂತ ಇದೆ. ಮುಂದಿನ ಸಂಖ್ಯೆ ಯಾವುದು ಅಂತೇಳಿ ನಾವು ಕಂಡುಹಿಡಬೇಕಾಗುತ್ತೆ. ಇಲ್ಲಿ ಸಂಖ್ಯೆಗಳನ್ನು ಗಮನಿಸಿ, ಮೂರು, ಆರು, ಒಂಬತ್ತು, ಹನ್ನೆರಡು. ನೋಡ್ರಿ, ಏನು ಸಂಬಂಧ ಇದೆ ಅಂದರೆ ಮೊದಲನೇ ಸಂಖ್ಯೆಗೆ ಮೊದಲನೇ ಸಂಖ್ಯೆ ಏನಿದೆ ಮೂರಿದೆ. ಮೂರಕ್ಕೆ ನೀವು ಮೂರು ಸೇರಿಸಿದ್ರೆ ಎರಡನೇ ಸಂಖ್ಯೆ ಬರುತ್ತೆ. ಎರಡನೇ ಸಂಖ್ಯೆಗೆ ಮತ್ತೆ ಮೂರು ಸೇರಿಸಿದ್ರೆ ಮೂರನೇ ಸಂಖ್ಯೆ ಬರುತ್ತೆ. ಮೂರನೇ ಸಂಖ್ಯೆಗೆ ಪ್ಲಸ್ ಮೂರು ಸೇರಿಸಿದ್ರೆ ನಾಲ್ಕನೇ ಸಂಖ್ಯೆ ಬರುತ್ತೆ. ಹಾಗಾದರೆ ಮುಂದಿನ ಸಂಖ್ಯೆ ನಾಲ್ಕನೇ ಸಂಖ್ಯೆಗೆ ಮೂರು ಸೇರಿಸಿದ್ರೆ ಎಷ್ಟು ಬರುತ್ತೆ? ಹದಿನೈದು. ಅದು ಕೊನೆಯ ಸಂಖ್ಯೆ ಆಗಿರುತ್ತೆ. ಮುಂದಿನ ಪ್ರಶ್ನೆ, how many sides does a pentagon have ಅಂತ ಇದೆ. ಇದರಲ್ಲಿ ಪೆಂಟಗಾನ್ ಅಂತಂದರೆ ಐದು ಬಾಹುಗಳಿರ್ತವೆ. ಇದಕ್ಕೆ ಪರಿಹಾರ ಈ ಥರದ ಪ್ರಶ್ನೆಗೆ ಬೈ ಅಂತ ಪದ ಬಂತು ಅಂತಂದರೆ ಎರಡು ಬಾಹುಗಳಿರ್ತವೆ, ಟ್ರೈ ಅಂತ ಬಂತು ಅಂತಂದರೆ ಮೂರಿರ್ತವೆ. ಇದೇ ಥರ ನೀವು ಈ ಥರ ಪದಗಳನ್ನು ನೀವು ಜ್ಞಾಪಕ ಇಟ್ಕೊಂಡಾಗ ಅದು ನೀವು ಪನ್ ಅಪ್ ಟು ಹತ್ತರವರೆಗೆ ಜ್ಞಾಪಕ ಇಟ್ಕೊಳ್ರಿ, ನಿಮಗೆ ಈ ಥರದ ಪ್ರಶ್ನೆಗಳನ್ನು ಸುಲಭವಾಗಿ ಉತ್ತರಿಸ್ಬೋದು. ಮುಂದಿನ ಪ್ರಶ್ನೆ, if A is equal to one, B is equal to two, C is equal to three, then E is equal to ಅಂತ ಕೇಳಿದ್ದಾನೆ. ಇಲ್ಲಿ ನಾರ್ಮಲಾಗಿ ಇದು ಕೋಡಿಂಗ್ ಪ್ರಶ್ನೆ. ನೋಡಿ, ಎ ಮೊದಲನೇ ಅಕ್ಷರ, ಬಿ ಎರಡನೇ ಅಕ್ಷರ, ಅದನ್ನೇ ಕೋಡ್ ಮಾಡಿದ್ದಾನೆ. ಹಾಗಾದರೆ ಈ ನಾರ್ಮಲಿ ಇ ಐದನೇ ಅಕ್ಷರ ಆಗಿದೆ, ಅದು ಐದನೇ ಅಕ್ಷರ ಅಂತೇಳಿ ನೀವು ನಾರ್ಮಲಾಗಿ ನೇರವಾಗಿ ಬರಿಬಹುದು. ಮುಂದಿನ ಪ್ರಶ್ನೆಗೆ ಹೋಗೋಣ. Which one is smallest ಅಂತ ಕೇಳಿದ್ದಾನೆ. Zero point eight, zero point zero nine, zero point one nine, zero point five ಅಂತ ಇದೆ. ನೋಡಿ, ಈ ಥರ ಡೆಸಿಮಲ್ ನಂಬರ್ ಕೊಟ್ಟಾಗ, ಪಾಯಿಂಟ್ ಕೊಟ್ಟಾಗ ಸಂಖ್ಯೆಗಳಲ್ಲಿ ನೋಡಿ, ಪಾಯಿಂಟ್ ಆದ ತಕ್ಷಣವೇ ಮುಂದಕ್ಕೆ ಸಾಗ್ತಾ ಸಾಗ್ತಾ ಸಂಖ್ಯೆ ಬೆಲೆ ಚಿಕ್ಕದಾಗ್ತಾ ಹೋಗುತ್ತೆ. ಪಾಯಿಂಟಿಂದ ಎಡಗಡೆಗೆ ಮೂವ್ ಆಗ್ತಾ ಸಂಖ್ಯೆಯ ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನು ನೀವು ಜ್ಞಾಪಕ ಇಟ್ಕೊಬೇಕು. ಹಾಗಾದರೆ ಇದರಲ್ಲಿ ಅತಿ ಚಿಕ್ಕ ಚಿಕ್ಕ ಸಂಖ್ಯೆ ಅಂತಂದರೆ ನೋಡಿರಿ, ಮೊದಲನೇ ಡಿಜಿಟಲ್ಲಿ ಏಯ್ಟ್ ಇದೆ, ಮೊದಲನೇ ಡಿಜಿಟ್ ಝೀರೋ ಇದೆ, ಮೊದಲನೇ ಡಿಜಿಟ್ ಒನ್ ಇದೆ, ಮೊದಲನೇ ಡಿಜಿಟ್ ಐದಿದೆ. ಇಷ್ಟರಲ್ಲಿ ಮೊದಲನೇ ಡಿಜಿಟು ಸೊನ್ನೆ ಇರ್ತಕ್ಕಂಥದ್ದು ಯಾವುದು? ಝೀರೋ ಪಾಯಿಂಟ್ ಝೀರೋ ನೈನ್. ಇದು ಅತಿ ಚಿಕ್ಕ ಸಂಖ್ಯೆ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. Find the next letter A C E G. ಇದು ಕೂಡ ಒಂದು ಸೀರೀಸ್ ಕೊಟ್ಟಿದ್ದಾನೆ, ಅಕ್ಷರಗಳ ಸೀರೀಸ್ ಕೊಟ್ಟಿದ್ದಾನೆ. ನೋಡ್ರಿ, ಇಲ್ಲಿ ಎ ಆದ ನಂತರ ಎರಡು ಲೆಟರ್ಗಳನ್ನ ಬಿಟ್ಟು ಸಿ ಕೊಟ್ಟಿದ್ದಾನೆ. ನೋಡಿರಿ, ಎ ಆದ ನಂತರ ಎರಡು ಲೆಟರ್ಗಳನ್ನು ಕೊಟ್ಟು ಎ, ಬಿ ಇಲ್ಲ, ಸಿ ಇಲ್ಲ, ಅಲ್ಲ ಒಂದು ಲೆಟರ್, ಸಾರಿ, ಎ ಆದಮೇಲೆ ಬಿಯನ್ನು ಬಿಟ್ಟು ಸಿ ಕೊಟ್ಟಿದ್ದಾನೆ. ಡಿ ಇದೆ, ಡಿ ಕೊಟ್ಟು ಡಿ ಬಿಟ್ಟು ಇ ಕೊಟ್ಟಿದ್ದಾನೆ. ಆಮೇಲೆ ಎಫ್ ಇದೆ, ಎಫ್ ಕೊಟ್ಟಿಲ್ಲ, ಜಿ ಕೊಟ್ಟಿದ್ದಾನೆ. ಹಾಗಾದರೆ ಜಿ ಆದಮೇಲೆ ನೆಕ್ಸ್ಟ್ ಲೆಟರು ಹೆಚ್ ಇರುತ್ತೆ, ಹೆಚ್ಚು ಅಲ್ಲಿ ಸೀರೀಸಲ್ಲಿ ಬರಲ್ಲ. ನೆಕ್ಸ್ಟ್ ಯಾವುದಿರುತ್ತೆ? I ಇರುತ್ತೆ. Therefore I is the right answer. ಮುಂದಿನ ಪ್ರಶ್ನೆ ಹೋಗೋಣ. What is the fifteen percent of two hundred ಅಂತ ಕೇಳಿದ್ದಾನೆ. ಅಂದರೆ ಇನ್ನೂರರ ಹದಿನೈದು ಪರ್ಸೆಂಟ್ ಎಷ್ಟು ಅಂತ. ಇದನ್ನು ಹೆಂಗೆ ಫೈಂಡ್ ಔಟ್ ಮಾಡಬೇಕಪ್ಪ ಅಂತಂದರೆ ಇನ್ನೂರು ಇಂಟು ಫಿಫ್ಟೀನ್ ಪರ್ಸೆಂಟ್ ಅಂದರೆ ಫಿಫ್ಟೀನ್ ಬೈ ಹಂಡ್ರೆಡ್ ಅಂತ ಅರ್ಥ. ಇದನ್ನು ನೀವು ಸಿಂಪ್ಲಿಫೈ ಮಾಡಿದ್ರೆ ಹಂಡ್ರೆಡ್ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ, ಹದಿನೈದು ಎರಡೇ ಮೂವತ್ತು. ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. Which number is missing ಅಂತ ಕೇಳಿದ್ದಾನೆ. ಇದು ಕೂಡ ಒಂದು ಸೀರೀಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ಸಂಖ್ಯೆಗಳನ್ನು ಗಮನಿಸಿ. ಎರಡು, ಆರು, ಹನ್ನೆರಡು, ಇಪ್ಪತ್ತು ಸಂಬಂಧ ಏನಿದೆ ಅಂತೇಳಿ ನೋಡೋಣ. ನೋಡಿ, ಎರಡು ಮತ್ತು ಆರಕ್ಕೆ ಉತ್ ವ್ಯತ್ಯಾಸ ಎಷ್ಟಿದೆ? ನಾಲ್ಕಿದೆ. ನೋಡಿ, ಎರಡು, ಆರು, ಹನ್ನೆರಡು, ಇಪ್ಪತ್ತು. ಎರಡು ಮತ್ತು ಆರಕ್ಕೆ ವ್ಯತ್ಯಾಸ ನಾಲ್ಕಿದೆ. ಆರು ಮತ್ತು ಹನ್ನೆರಡಕ್ಕೆ ವ್ಯತ್ಯಾಸ ಆರಿದೆ. ಹನ್ನೆರಡು ಮತ್ತು ಇಪ್ಪತ್ತಕ್ಕೆ ವ್ಯತ್ಯಾಸ ಎಷ್ಟಿದೆ? ಎಂಟಿದೆ. ಹಾಗಾದರೆ ಇಪ್ಪತ್ತು ಮತ್ತು ಮುಂದಿನ ಸಂಖ್ಯೆಗೆ ವ್ಯತ್ಯಾಸ ಎಷ್ಟಾಗಿರಬೇಕು? ಹತ್ತಾಗಿರಬೇಕು. ಹಾಗಾದರೆ ಇಪ್ಪತ್ತಕ್ಕೆ ಹತ್ತನ್ನು ಸೇರಿಸಿದ್ರೆ ಎಷ್ಟಾಗುತ್ತೆ? ಮೂವತ್ತಾಗುತ್ತೆ. ಅವು ಮೂವತ್ತು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. Which number is between forty nine and fifty one? ನೋಡಿ, ನಲವತ್ತೊಂಬತ್ತು ಮತ್ತು ಐವತ್ತೊಂದರ ನಡುವೆ ಯಾವ ಸಂಖ್ಯೆ ಇದೆ ಅಂತೇಳಿ. ಕರೆಕ್ಟ್, ಇದು ಭಾಳ ಸುಲಭವಾದ ಪ್ರಶ್ನೆ. ಐವತ್ತು ಅದರ ನಡುವೆ ಇರ್ತಕ್ಕಂಥ ಸಂಖ್ಯೆ. ಮುಂದಿನ ಪ್ರಶ್ನೆಗೆ ಹೋಗೋಣ. If in a code cat is equal to D B U, what does dog become ಅಂತ ಪ್ರಶ್ನೆ ಇದೆ.
ನೋಡಿ, ಈ ಪ್ರಶ್ನೆಯಲ್ಲಿ ಇದನ್ನ ಕೋಡಿಂಗನ್ನ ಹೆಂಗೆ ಮಾಡಿದ್ದಾನೆ ಅಂದರೆ, ಸಿ ಇದೆ ಅಕ್ಷರ, ಅದರ ಮುಂದಿನ ಅಕ್ಷರವನ್ನು ಕೊಟ್ಟಿದ್ದಾನೆ. ನೋಡಿರಿ, C A T is equal to D B U. ನೋಡಿ, ಸಿ ಆದಮೇಲೆ ಡಿ ಬರುತ್ತೆ, ಎ ಆದಮೇಲೆ ಬಿ ಬರುತ್ತೆ, ಟಿ ಆದಮೇಲೆ ಯು ಬರುತ್ತೆ. ಅದೇ ಥರ ಡಾಗ್ಗೆ ಏನಾಗಿರುತ್ತೆ ಅಂತಂದರೆ ಡಿ ಆದಮೇಲೆ ಯಾವ್ದು ಬರುತ್ತೆ? ಇ ಬರುತ್ತೆ. ಓ ಆದಮೇಲೆ ಪಿ ಬರುತ್ತೆ, ಜಿ ಆದಮೇಲೆ ಹೆಚ್ ಬರುತ್ತೆ. Therefore E P H is the right answer. ಮುಂದಿನ ಪ್ರಶ್ನೆಗೆ ಹೋಗೋಣ. Which number is square of twelve ಅಂತ ಇದೆ. ಅಂದರೆ ಹನ್ನೆರಡರ ವರ್ಗ ಎಷ್ಟು ಅಂತ ಕೇಳಿದ್ದಾನೆ. ಹನ್ನೆರಡರ ವರ್ಗ ಅಂತಂದರೆ twelve square is equal to twelve into twelve ಅಂತ ಅರ್ಥ. ಎರಡು ಹನ್ನೆರಡನ್ನು ಎರಡು ಸಾರಿ ಗುಣಿಸಿದಾಗ ಅದರ ವರ್ಗ ಸಿಗುತ್ತೆ. ಅದು ಗುಣಿಸಿದಾಗ ನಿಮಗೆ ನೂರ ನಲವತ್ತ್ನಾಲ್ಕು ಬರುತ್ತೆ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. How many minutes are there in two hours ಅಂತ ಇದೆ. ಎರಡು ಗಂಟೆಗೆ ಎಷ್ಟು ನಿಮಿಷ ಇದೆ? ನೋಡಿ, ನಮ್ಗೆ ಗೊತ್ತಿದೆ. ಏನು ಗೊತ್ತಿದೆ? ಒಂದು ನಿಮಿಷಕ್ಕೆ ನಮಗೆ ಅರವತ್ತು ಸೆಕೆಂಡ್ಗಳು ಅಂತ ಗೊತ್ತಿದೆ, ಹೌದಾ? ಒಂದು ಸಾರಿ ಒಂದು ಗಂಟೆಗೆ ಅರವತ್ತು ನಿಮಿಷ ಅಂತ ಗೊತ್ತಿದೆ. ಇಲ್ಲಿ ನಿಮಿಷದಲ್ಲಿ ಕೇಳಿದ್ದಾನೆ ಆದ್ದರಿಂದ. ಹಾಗಾದರೆ ಎರಡು ಗಂಟೆಗೆ ಎಷ್ಟಾಗುತ್ತೆ ಅಂತಂದರೆ ಎರಡು ಗಂಟೆ ಎರಡರಿಂದ ಗುಣಿಸ್ಬೇಕಾಗುತ್ತೆ. ಅರವತ್ತು ಇಂಟು ಎರಡು ನೂರ ಇಪ್ಪತ್ತು ನಿಮಿಷಗಳು ಆಗಿರ್ತವೆ. ಅದೇ ಸೆಕೆಂಡಲ್ಲಿ ಕೇಳಿದ ಅಂತಂದರೆ ನೀವು ಒಂದು ಸೆಕೆಂಡ್ಗೆ ಒಂದು ಸೆಕೆಂಡ್ಗೆ ಎಷ್ಟು ಅಂತೇಳಿ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ಗಳು ಅಂತ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಆವಾಗ ಅಷ್ಟು ನಿಮಿಷಕ್ಕೆ ಎಷ್ಟು ಸೆಕೆಂಡ್ಗಳಾಗ್ತವೆ ಅಂತೇಳಿ ಆ ಥರ ಫೈಂಡ್ ಔಟ್ ಮಾಡ್ಬೋದು. ಇದು ಯಾವುದ್ರಲ್ಲಿ ಕೊಟ್ಟಿದ್ದಾರೆ, ಮಿನಿಟ್ಸಲ್ಲಿ ಕೊಟ್ಟಿದ್ದಾರೋ ಅಥವಾ ಪ್ರಶ್ನೆ ಈ ಅಥವಾ ಸೆಕೆಂಡ್ಗಳು ಕೊಟ್ಟಿದ್ದಾರೋ ನೋಡ್ಕೋಬೇಕು.